Ramesh, ಯಾಕಿನ್ನೂ ನೀವು ಕೆಲಸನೇ ಸ್ಟಾರ್ಟ್ ಮಾಡಿಲ್ಲ? ಹಾಂ, ಯಾಕೆ ಇಷ್ಟೊತ್ತು ಮಾಡ್ತಾ ಇದ್ದೀರಾ? ಬರೋದು ಲೇಟು, ಅದಲ್ದಿರ ಕೆಲಸ ಸ್ಟಾರ್ಟ್ ಮಾಡೋಕ್ಕೂ ಆಗ್ತಾ ಇಲ್ಲ ನಿಮಗೆ. ಹರಟೆ ಹೊಡ್ಕೊಂಡು ಕೂತಿದ್ದೀರಾ. ನೀವೆಲ್ಲ ಎಲ್ಲೆಲ್ಲಿಂದ ಬಂದ್ಬಿಡ್ತೀರೋ?
ಇಲ್ಲ ಸರ್, ಅದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸಾರಿ ಸರ್.
ನಿಮ್ಮ ಪ್ರಾಬ್ಲಮ್ ಎಲ್ಲ ಏನಿದ್ರೂ ಮನೆಯಲ್ಲಿ ಬಿಟ್ಬಿಟ್ಟು ಬರಬೇಕು. ಆಫೀಸ್ ಬರಬೇಕು ಅಂತ ಹೇಳಿದ್ರೆ ನೀವು ಯಾವ ಥರ ಇರಬೇಕು ಹಾಗೆ ಇರಬೇಕು, ಗೊತ್ತಾಯ್ತಾ?
ಸರಿ ಸರ್, ಈ ತಪ್ಪು ಮತ್ತೆ ಆಗಲ್ಲ ಸರ್, ಖಂಡಿತವಾಗ್ಲೂ ಆಗಲ್ಲ ಸರ್. Sorry sir.
ಸಾರಿ ಅನ್ನೋ ಹೇಳೋದು ಚೆನ್ನಾಗಿ ಕಲ್ತಿದ್ದೀರಾ. ನಿಮ್ದು ಏನು ಪ್ರಾಬ್ಲಮ್ ಅಂತ ನಂಗೆ ಸ್ವಲ್ಪ ವಿವರಣೆ ಮಾಡಿ ಹೇಳಿ ನೋಡೋಣ.
ಹೇಳಿದ್ರೆ ನಂಬ್ತೀರಾ ಸರ್?
ನಂಬೋ ಥರ ಇದ್ದರೆ ಎಲ್ಲರೂ ನಂಬ್ತಾರೆ. ಹೇಳಿ ಹೇಳಿ.
ನೀವು ಕೊಡೋ ಸ್ಯಾಲ್ರಿ ನಂಗೆ ಸಾಕಾಗ್ತಿಲ್ಲ ಸರ್, ಇದೇ ನನ್ನ ದೊಡ್ಡ ಪ್ರಾಬ್ಲಮ್.
ಏನು?
ಹೌದು ಸರ್, ನೀವು ಕೊಡೋ ಸ್ಯಾಲ್ರಿಲಿ ಮನೆ ಬಾಡಿಗೆ ಕಟ್ಲಾ, ನಾನು ಸಂಸಾರ ಮಾಡ್ಲಾ, ನನ್ನ ಹೆಂಡತಿ ಮಕ್ಕಳನ್ನ ಸಾಕ್ಲಾ, ಇಲ್ಲ ಈ ಬೆಂಗಳೂರಲ್ಲಿ ಜೀವನ ಮಾಡ್ಲಾ? ನಾನು ಬಂದಿರೋದು ನಮ್ಮೂರು ಕುಂದಾಪುರದಿಂದ. ಅಲ್ಲಿ ನನ್ನ ಜೀವನ ಹೇಗಿತ್ತು ಅಂತ ಹೇಳಿದ್ರೆ ನೀವು ನಂಬೋದು ಇಲ್ಲ. ತುಂಬಾ ಖುಷಿಯಾಗಿದೆ ಸರ್. ನಾನು ಈ ಬೆಂಗಳೂರಿಗೆ ಬಂದಾದಮೇಲೆ ಖಂಡಿತವಾಗ್ಲೂ ನಾನು ಏನು ಮಾಡೋದು ನೀವು ಕೊಡೋ ಸ್ಯಾಲ್ರಿಲಿ ಅನ್ನೋ ಯೋಚನೆ ನನಗಾಗ್ಬಿಟ್ಟಿದೆ. ತುಂಬಾ ಬೇಜಾರಲ್ಲಿದ್ದೀನಿ ನಾನು. ನಿಮ್ಗೆ ಹೇಳಿದ್ರೆ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ, ನನಗೆ ಜೋರು ಮಾಡ್ತಾ ಇದ್ದೀರಾ. ನೀವು ಬಾಸು, ನಾನು ಒಪ್ಕೋತೀನಿ, ಆದರೆ ನಿಮಗೆ ಈ ಪರಿಸ್ಥಿತಿ ಬಂದಿದ್ರೆ ನೀವೇನು ಮಾಡ್ತಿದ್ರಿ ಸರ್?
ಏನಯ್ಯ, ನಿನ್ನ ಕ್ವಾಲಿಫಿಕೇಷನ್ ತಕ್ಕಂಗೆ ನಿನ್ನ ಸ್ಯಾಲ್ರಿ ಕೊಟ್ಟಿದ್ದೀನಿ. ಇದಕ್ಕಿಂತ ಹೆಚ್ಚು ನಾನು ಹೇಗೆ ಕೊಡಲಿ? ನಾನು ಬಾಸ್ ಅಷ್ಟೇ, ಮ್ಯಾನೇಜ್ಮೆಂಟ್ ಅಲ್ಲ. ಏನಾದರೂ ನಿನಗೆ ಸ್ಯಾಲ್ರಿ ಜಾಸ್ತಿ ಬೇಕು ಅಂದರೆ ಹೋಗಿ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡು, ನನ್ನ ಹತ್ರ ಅಲ್ಲ.
ಯಾವ ಮ್ಯಾನೇಜ್ಮೆಂಟು ಸರ್? ನೀವೇ ಮ್ಯಾನೇಜ್ಮೆಂಟ್ ಅಲ್ವಾ? ನೀವು ನನಗೆ ಮ್ಯಾನೇಜರ್ ಅಂದಮೇಲೆ ನೀವೆಲ್ಲ ಮ್ಯಾನೇಜ್ ಮಾಡಬೇಕಲ್ವಾ ಸರ್? ಅದು ಯಾವ್ದು ಸರ್ ಮ್ಯಾನೇಜ್ಮೆಂಟು? ಹಾಂ, ನೀವೇ ಹೇಳಿ ನನಗೆ.
ಇದೇ ಹೇಳಿದ್ದು, ನಿನ್ನ ಕ್ವಾಲಿಫಿಕೇಷನ್ ತಕ್ಕಂಗೆ ನಿನಗೆ ಸ್ಯಾಲ್ರಿ ಕೊಟ್ಟಿದ್ದೀನಿ ಅಂತ. ನಿನಗೆ ಮ್ಯಾನೇಜ್ಮೆಂಟ್ ಯಾರ್ದು, ಮ್ಯಾನೇಜರ್ ಯಾರು ಅನ್ನೋ ವ್ಯತ್ಯಾಸನೇ ಗೊತ್ತಿಲ್ಲ. ಅದಕ್ಕೆ ಕಣೋ ನೀನು ಇವತ್ತು ಈ ಪೊಸಿಷನಲ್ಲಿರೋದು.
ಹಂಗಾರೆ ಬಿಡಿ, ನಾ ಹೋತೆ ಇಲ್ಲಿಂದ. ನನಗೆ ಈ ಬ್ಯಾಂಗ್ಳೂರ್ ಭಾಷೆ ಮಾತಾಡಿ ಮಾತಾಡಿ ಸಾಕಾಗಿ ಹೋಯ್ತು. ಇನ್ನ ಬ್ಯಾಂಗ್ಳೂರ್ ಭಾಷೆ ಮಾತಾಡೋದಿಲ್ಲ. ನಾ ಕುಂದಾಪುರಕ್ಕೆ ಹೋಗಿ ಅಲ್ಲೇ ನಾನು ಬೀಚ್ ಬದಿ ಆಡ್ತೆ, ಬೀಚ್ ಬದಿ ಸಂಸಾರ ಮಾಡ್ತೆ ನಾನು.
ಏನಂದೆ?
ನೋಡಿದ್ರ ಸರ್, ನಮ್ಮ ಭಾಷೆ ಮಾತಾಡಿದ್ರೆ ನಿಮ್ಗೆ ಅರ್ಥ ಆಗತ್ತಾ? ಆಗಲ್ಲ ತಾನೇ? ಅದೇ ಥರ ಸರ್, ಬೆಂಗಳೂರು ಜೀವನ ನಮಗೂ ಕಷ್ಟ ಆಗ್ತಾ ಇದೆ. ನಾನು ನನಗೇನು ಗೊತ್ತಿಲ್ಲ ಅನ್ನೋ ಥರ ಪ್ರಿಟೆಂಡ್ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ ಎಲ್ಲನೂ ಗೊತ್ತು, ಆದರೆ ನನಗೆ ಗೊತ್ತಿರೋ ಟ್ಯಾಲೆಂಟ್ನ ನಿಮ್ಮ ಮುಂದೆ ತೋರಿಸೋದಕ್ಕೆ ನೀವು ಬಿಡ್ತಾನೆ ಇಲ್ವಲ್ಲ ಸರ್?
ಈಗೇನಪ್ಪ, ನಿನ್ನ ಟ್ಯಾಲೆಂಟ್ ನೀನು ತೋರಿಸ್ಬೇಕಾ? ಸರಿ, ನಿನ್ನ ಟ್ಯಾಲೆಂಟ್ ತಕ್ಕಂಗೆ ನಾನು ನಿನಗೆ ಸ್ಯಾಲ್ರಿ ಕೊಡ್ತೀನಿ. ನಿನ್ನ ಕ್ವಾಲಿಫಿಕೇಷನ್ ನೋಡಲ್ಲ ಇನ್ಮೇಲೆ. ಹಾಗಾದರೆ ನಿನ್ನ ಟ್ಯಾಲೆಂಟ್ ಏನು ಅಂತ ನನಗೆ ತೋರಿಸು. ನಿನಗೆ 10 ದಿನ ಟೈಮ್ ಕೊಡ್ತಾ ಇದ್ದೀನಿ.
ಸರಿ ಸರ್, ಸರಿ. ಹಾಗಾದರೆ ನನ್ನ ಟ್ಯಾಲೆಂಟ್ನ ನಾನು ನಿಮ್ಗೆ ತೋರಿಸ್ತೀನಿ ಖಂಡಿತವಾಗ್ಲೂ. ಆಮೇಲೆ ನಾನು ಸ್ಯಾಲ್ರಿ ಜಾಸ್ತಿ ಮಾಡ್ತೀರಾ ಅಲ್ವಾ? ನಾನು ಬೀಚ್ ಬದಿ ಹೋಗೋದು ಬೇಡ ಅಲ್ವಾ? ಅಲ್ಲಿ ಸಂಸಾರ ಮಾಡೋದು ಬೇಡ ಅಲ್ವಾ?
ಹ್ಞೂ ನೀನು ಬೀಚ್ ಗೀಚ್ಗೆಲ್ಲ ಹೋಗೋದು ಬೇಡ. ನೀನು ಇಲ್ಲೇ ಕೆಲಸ ಮಾಡ್ಕೊಂಡಿರ್ಬೋದು, ಆದರೆ ನಿನ್ನ ಟ್ಯಾಲೆಂಟ್ ಕರೆಕ್ಟ್ ಆಗಿರ್ಬೇಕಷ್ಟೇ.
ಸರಿ ಸರ್, ನಿಮ್ಗೆ ಯಾವತ್ತೂ ಡಿಸಪಾಯಿಂಟ್ ಮಾಡಲ್ಲ ಸರ್. ಹಾಂ, ನಾನು ಖಂಡಿತವಾಗ್ಲೂ ನನ್ನ ಟ್ಯಾಲೆಂಟ್ ತೋರಿಸ್ತೀನಿ. Thank you sir, thank you so much.